Hi friends, ನಮಸ್ತೆ. Welcome back to Sanjana Creations Vlogs. Friends, ಇದೇನು Sanjeev Shetty silk and readymade ಬಟ್ಟೆ ಶಾಪಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್ ಫ್ರೆಂಡ್ಸ್, ಇದು ಮಂಗಳೂರಿನಲ್ಲಿ ಮತ್ತೊಂದು ಬೃಹತ್ ಜವಳಿ ಮಳಿಗೆ ಪ್ರಾರಂಭ ಆಗಿದೆ. ನಿಮಗೆ ಗೊತ್ತಾ ಇದು ಎಲ್ಲಿ, ಏನು, ಎತ್ತ ಅಂತೇಳಿ? ಇಲ್ಲ ತಾನೇ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದ ವಿವರಣೆಯನ್ನ, ವಿಷಯವನ್ನ, ವಿಭಿನ್ನತೆಯನ್ನ ನಾನು ಈ ಒಂದು ಚಾನಲ್ ನೀವು ನೋಡ್ತಾ ಬರ್ತಾ ಇದ್ದೀರಾ. ಸ್ನೇಹಿತರೆ, ನಾನು ಇವತ್ತು ಮಣ್ಣಗುಡ್ಡದಲ್ಲಿರುವ, ಅಂದರೆ ವೇರ್ ಹೌಸಿನ ಎದುರು ಭಾಗದಲ್ಲಿರುವ Sanjeev Shetty silk and readymade ಒಂದು ನೂತನ ಮಳಿಗೆ ಪ್ರಾರಂಭ ಆಗಿದೆ. ಸೊ ಅದರ ಬಗ್ಗೆ ನಿಮಗೆ ವಿಶೇಷ ವಿಭಿನ್ನ ವಿಷಯಗಳನ್ನು ಹೇಳ್ತೇನೆ. ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ಹಾಗೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ನಾನು ಒಳಗೆ ಎಂಟ್ರಿ ಆಗ್ತಾ ಇದ್ದೇನೆ. ಅದಕ್ಕೂ ಮೊದಲು ಉದ್ಘಾಟನೆ ಹೇಗಾಯಿತು, ಯಾರೆಲ್ಲ ಬಂದಿದ್ರು? ಸ್ನೇಹಿತರೆ, ಉದ್ಘಾಟನೆ ಆಗಿದ್ದನ್ನು ನೋಡಿದ್ರಲ್ಲ, ಇದು ಮೊನ್ನೆ ಮೊನ್ನೆ ತಾನೇ ಓಪನಿಂಗ್ ಆಯಿತು. ನಾಲ್ಕು ಅಂತಸ್ತಿನ ಬೃಹತ್ ಮಳಿಗೆ, ಪ್ರತಿ ಒಂದು ವಿಭಾಗದಲ್ಲೂ ಬೇರೆ ಬೇರೆ ಐಟಮ್ಗಳಿವೆ. ಸೊ ಏನಿದೆ ಏನಿಲ್ಲ ಎಲ್ಲವೂ ಇದೆ ಸ್ನೇಹಿತರೆ. ಇಲ್ಲಿ ರೇಷ್ಮೆ ಸೀರೆದಲ್ಲೇ ಹಲವಾರು ಟೈಪಿನ ರೇಷ್ಮೆ ಸೀರೆಗಳು, ಪ್ರತಿ ಮಕ್ಕಳ ವಿಭಾಗ, ದೊಡ್ಡವರ ವಿಭಾಗ, ಲೇಡೀಸ್ ಕುರ್ತೀಸ್, ಪ್ರತಿಯೊಂದು ವಿಭಾಗ ಬೇರೆ ಇದೆ.
ಸಾರಿಯ ಸೆಕ್ಷನ್ ಇದು ಸಾವಿರದ ಹ್ಮ್ ಇದು ಫ್ಯಾನ್ಸಿ ಸಾರಿಯ ಸೆಕ್ಷನ್.
ಸೊ ನಾನು ಈಗ ಒಳಗೆ ಎಂಟ್ರಿ ಆಗ್ತಾನೆ, ಗ್ರೌಂಡ್ ಫ್ಲೋರಲ್ಲಿದ್ದೇನೆ. ಎಲ್ಲವನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ, ಎಲ್ಲೂ ಮಿಸ್ ಮಾಡದೆ ನೀವು ಅಲ್ಲೇ ಕೂತಿದ್ದನ್ನು ನೋಡಿ, ಅಲ್ಲೇ ಕೂತು ಸೆಲೆಕ್ಟ್ ಮಾಡಿ ನೀವು ಇಲ್ಲಿ ಬರ್ಬೋದು.
ಇಲ್ಲಿ ಎರಡು ಸಾವಿರದ ಮೇಲಿನ ಸಾರಿಗಳೆಲ್ಲ ಈ ಸೈಡ್. ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಮೇಲೆ, ಎರಡು ಸಾವಿರದ ಮೇಲಿನ ಸಾರಿಗಳೆಲ್ಲ ಈ side ಈ ಸೈಡ್ ಇದೆ.
ಅಷ್ಟು ಡೀಟೇಲ್ ಆಗಿ ಹೇಳಿದ್ದೇನೆ. So welcome back to Sanjana Creations.
ಇಲ್ಲಿ ಇಲ್ಲಿ netted ಮತ್ತು Stone work ಇರುವಂತ ಸಾರಿಗಳು.
ಸ್ನೇಹಿತರೆ, ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ಹಾಗೆ ನಿಮ್ಮ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಇರಲಿ ಅಂತ ಹೇಳ್ತಾ
ಹಾ.
ಸೊ ಈಗ ನಾವು
ಬನ್ನಿ.
ಹಾ, ನಾನು ಇದು ಹೇಳ್ತೇನೆ, ನೆಕ್ಸ್ಟ್ ಇದು ನೀವು ಹೇಳಿ.
ಗ್ರೌಂಡ್ ಫ್ರೆಂಡ್ಸ್, ನಾವು ಈಗ ಮಣ್ಣುಗುಡ್ಡದಲ್ಲಿರುವ Sanjeev Shetty, already ನಾವು M G ರೋಡಲ್ಲಿರುವ ಸಂಜೀವ್ ಶೆಟ್ಟಿ ಶಾಪನ್ನು ನೋಡಿದ್ದೀವಿ.
ಇದು fancy sari section, two thousand plus saris ಎಲ್ಲ.
ಬೃಹತ್ತಾದ ಒಂದು ಜವಳಿ ಅಂಗಡಿಗೆ ನಾವು ಬಂದಿದ್ದೀವಿ ಈಗ. ಸೊ ಇಲ್ಲಿ ಯಾವುದೆಲ್ಲ ಸೆಲೆಕ್ಷನ್ ಇದೆ ಅಂತ ನಾವು ಈಗ ಗ್ರೌಂಡ್ ಫ್ಲೋರಲ್ಲಿ ಇದ್ದೀವಿ.
ಸ್ಟಾರ್ಟಿಂಗ್ ಎಷ್ಟು ಬನ್ನಿ Fancy sari. Fancy sari starting thousand thousand.
ground ಫ್ಲೋರಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. Mostly ಇದೆಲ್ಲ ಸ್ಯಾರಿ ಸೆಕ್ಷನ್ ಅನ್ಸುತ್ತೆ. ಸ್ಯಾರಿ ಸೆಕ್ಷನ್ ಅಲ್ಲಿ ನಮಗೆ ಸೊ ಇವರನ್ನೇ ಕೇಳೋಣ ನಾವು ಸ್ಯಾರಿ ಸೆಕ್ಷನ್ ಅಲ್ಲಿ ಏನಿತ್ತೆ. ಹಾಯ್ ಮೇಡಮ್, ಹಾಂ ಏನಿದೆಲ್ಲ ಇಷ್ಟೊಂದು ಸ್ಯಾರಿ ಹಾಕೊಂಡು ಕೂತ್ಕೊಂಡಿದ್ದೀರಿ? <laughs> ಯಾವ ಸ್ಯಾರಿ, ಏನು ರೇಂಜು, ಏನಿದೆಲ್ಲ?
ಇದು fancy saree section ma'am.
ಹಾಂ,
Two thousand above ಇರುವ ಸಾರಿಗಳೆಲ್ಲ ಈ ಸೆಕ್ಷನ್ ಅಲ್ಲಿ ಇದೆ. ಇಲ್ಲಿ fancy sarees ma'am,
ಟೂ ತೌಸಂಡ್ ಎಬೋ ಇದರಿಂದ fancy designing.
Design designer sari ಎಲ್ಲ ಇಲ್ಲಿ ಇರ್ತದೆ ಮ್ಯಾಮ್.
ಹಾಂ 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 ಓಕೆ ಓಕೆ, ಸ್ಟೋನ್ ವರ್ಕ್ ಕೂಡ ಇದೆಯಾ?
netted sarees, stone work sarees ಅದೆಲ್ಲ ಈ ಕೌಂಟರ್ ಅಲ್ಲಿ ಇದೆ.
ಸೊ ಒಂದು ತೋರಿಸ್ಬೋದಾ ಸ್ಟೋನ್ ವರ್ಕ್ ಅದು?
ಹೌದು ಮ್ಯಾಮ್, ಹೌದು.
ವಾವ್, ಸ್ಯಾರಿ ನೋಡಿದ್ರೆ ತಗೋಬೇಕು ಅನಿಸ್ತದೆ, ಜಾಸ್ತಿ ತೋರಿಸ್ಬೇಡಿ.
ಇದೆಲ್ಲ ಸ್ಟೋನ್ ವರ್ಕ್ ಇರುವಂತ ಸಾರಿಗಳು.
ಹಾಂ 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 ಸೊ ಫ್ಯಾನ್ಸಿ ಸ್ಯಾರಿಗಳು ಇಲ್ಲಿ. So different types of different colours and qualities ಎಲ್ಲವನ್ನ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಸೊ ಇದು ಪಾರ್ಟಿ ವೇರ್ಗೂ
ಈ ಕಡೆ ಹಾ ಪಾರ್ಟಿ ವೇರ್ ಸ್ಯಾರಿ.
ಹಾ,
ಪಾರ್ಟಿ ವೇರ್ ಸ್ಯಾರೀಸ್. ಹಾಂ ಹ್ಞೂ ಏನು ರೇಂಜ್ ಇದೆಲ್ಲ?
ಇದು ಸಿಕ್ಸ್ ಸೆವೆನ್ ತೌಸಂಡ್ ಇದು ಮ್ಯಾಮ್. ಟೂ ತೌಸಂಡ್ ಒಳಗಡೆ ಆದ್ರೆ ಆ ಸೈಡ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಟೂ ತೌಸಂಡ್ ಇಂದ ಇಲ್ಲಿ ಸ್ಟಾರ್ಟ್ ಆಗ್ತದೆ ಈ ಕೌಂಟರ್ ಅಲ್ಲಿ.
ಹಾಂ ಸೊ ಓಕೆ
ತೌಸಂಡ್ ಬಿಲೋ ತೌಸಂಡ್ ಎಲ್ಲ ಆ ಕೌಂಟರ್ ಅಲ್ಲಿ ಸ್ಟಾರ್ಟ್. ಜಾರ್ಜೆಟ್ ಸಾರಿ ಅಲ್ಲೆಲ್ಲ ಇಲ್ಲಿ ಎಲ್ಲ ಸ್ಟೋನ್ ವರ್ಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಟೂ ತೌಸಂಡ್ ಎಬೌವ್ ಇಂದ ನಿಮ್ಗೆ ಟೆನ್ ತೌಸಂಡ್ ವರೆಗೆ ಸಿಗ್ತದೆ ಇಲ್ಲಿ.
ಹ್ಞೂ ಇದೆಲ್ಲ ಟೆನ್ ತೌಸಂಡ್.
ಇದೆಲ್ಲ ಟೆನ್ ತೌಸಂಡ್ಸ್.
ಸೊ ಇದೆಲ್ಲ ಟೆನ್ ತೌಸಂಡ್ ಸ್ಯಾರೀಸ್. ಒಂದು ಟೆನ್ ತೌಸಂಡ್ ನೋಡೋಣ. ಪಾರ್ಟಿ ವೇರ್ ಅಥವಾ ಫಂಕ್ಷನ್, ಮದುವೆ ಯಾವುದು ಕೂಡ ಗ್ರ್ಯಾಂಡ್ ಸ್ಯಾರಿಗಳು, ಗ್ರ್ಯಾಂಡ್ ಸ್ಯಾರಿ ಮೀನ್ಸ್ ಸ್ಟೋನ್ ವರ್ಕ್ಗಳ ಸ್ಯಾರಿಗಳಂತ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಟೆನ್ ತೌಸಂಡ್ ಸ್ಯಾರಿ ಅಂತ ಹೇಗೆ ಅಂತ ನಾವು ನೋಡೋಣ ಹೇಗಿದೆ ಅಂತ ಹೇಳಿ.
Ready blouse.
ಅವು ರೆಡಿ ಬ್ಲೌಸ್ ಕೂಡ, ಬ್ಲೌಸ್ ಸ್ಟಿಚ್ ಮಾಡೋ ಕೆಲಸ ಇಲ್ಲ.
ಬಟ್ ಅದರಲ್ಲಿ ವಿತ್ ಬ್ಲೌಸ್ ಕೂಡ ಇದೆ, ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಬೋದು.
ಹ್ಞೂ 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 yeah see with blouse, ready blouse. Yeah, very nice.
ಈ ಕಡೆ ಮ್ಯಾಮ್, ಅದರಲ್ಲಿ ಇಷ್ಟು ಕಲರ್ಸ್ ಉಂಟು.
Yeah, colours, different colours.
ಸ್ನೇಹಿತರೆ, ಮಂಗಳೂರಿನಲ್ಲಿ ಬೇಕಾದಷ್ಟು ಜವಳಿ ಅಂಗಡಿ ಇದೆ. ಆದರೆ ತಮ್ಮದೇ ಆದ ಬ್ರ್ಯಾಂಡ್ ನೇಮನ್ನು ಉಳಿಸ್ಕೊಂಡವರು ಮಂಗಳೂರಲ್ಲಿ ಮಂಗಳೂರಲ್ಲಿ Sanjeev Shetty silk and readymades. ಸ್ನೇಹಿತರೆ, ಇದು ಬಲ್ಲಾಳ್ ಭಾಗದಲ್ಲಿ ಕೂಡ ಇದೆ. ಬಟ್ ಅಲ್ಲಿ ಇಲ್ಲದ್ದು ಇಲ್ಲಿ ಏನೇ ಇದೆ ಕೇಳಿದ್ರೆ ತುಂಬ varieties and collection and selection ಇದೆ. ಇದ್ರ ಬಗ್ಗೆ ನಾವು ಇಲ್ಲಿಯ ಓನರ್ ಮೇಡಮನ್ನು ಮಾತಾಡಿಸಿದ್ವಿ. ಅವರು ಕೂಡ ಅದರ ಬಗ್ಗೆ ವಿಶೇಷವಾದ ವಿಷಯವನ್ನು ಹೇಳಿದರು. ಅದನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅವ್ರು ಏನು ಹೇಳ್ತಾರೆ ಕೇಳುವ ನಾವು. ಬನ್ನಿ ಈಗ ಮುಂದೋಗೋಣ. ಸ್ಟಾರ್ಟ್ ಆಯಿತು, ಎಲ್ಲವನ್ನ ಅವರು ನಮ್ಮ ಜೊತೆ ಹಂಚ್ಕೊಂಡ್ರು. ಸೊ ಈಗ ಇವರು ವೇರ್ ಮಾಡಿ ತೋರಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿಯ ಒಂದು ಸ್ಟಾಫ್ ಇದೆಯಲ್ಲ, ಬಹಳ ಕೋಪರೇಟಿವ್ ಮಾಡ್ತಾರೆ.
ಮತ್ತೆ ಸೀರೆ ಉಡಿಸಿ ಕಳಿಸ್ತಾ ಇದ್ದಾರೆ, ಗೊತ್ತಿಲ್ಲ ಅಲ್ವಾ?
ನಗು ಮೊಗದ ಒಂದು ಸ್ವಾಗತವನ್ನ ಕೊಡ್ತಾರೆ. ನೋಡಿದ್ರೇ ನಮಗೆ ಶಾಪ್ ಒಳಗೆ ಹೋಗಬೇಕು ಅಂತ ಅನ್ಸುತ್ತೆ.
ಜಸ್ಟ್ ಉಡಿಸಿ ತೋರಿಸಿದ್ರು ಹೇಗೆ ಕಾಣುತ್ತೆ ಅಂತೇಳಿ. Very nice.
ಇದು ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಬರ್ತದೆ ma'am.
ಹಾಂ, blouse piece extra. Yes,
ಮತ್ತೆ ಇದಕ್ಕೆ ರೆಡಿ ಬ್ಲೌಸ್ ಆಗಿ ಇದು ಬರ್ತದೆ ma'am, grand blouse piece.
work saree, fancy saree, so super. ಚಂದ ಉಡಿಸಿ ಕೊಟ್ಟಿದ್ದಾರೆ. ಇದು ಬ್ಲೌಸ್, ಇದು ಬ್ಲೌಸ್ ಪೀಸ್ ಅಂತ ಹೇಳ್ತಿದ್ದಾರೆ.
ಈ ಕಡೆ ಬ್ಲೌಸ್ ಪೀಸ್, ಬ್ಲೌಸ್ಗೆ ನೆಕ್ ಉಂಟು.
Yes, back neck, yes, sleeves, yes yes yeah
ಆ, ಇದು ಬ್ಯಾಕ್ ನೆಕ್ ಬರ್ತದೆ, ಇದು ಸ್ಲೀವಿಗೆ ಬರ್ತದೆ. ಈ ಕಡೆ ಹೀಗೆ ಬರ್ತದೆ. ನಾವು sleeveless ಸಹ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಮ್ಯಾಮ್ ಇದು.
ಹ್ಞೂ ಹ್ಞೂ ಎಸ್.
Super, thank you.
Thank you ma'am.
Simple ಸ್ಯಾರಿಗಳು thousand two hundred.
ಈಕೊಳ್ಳಿ ಹೀಗೆ ಬಿನ್ನಿ ಸಿಲ್ಕ್ ಕೇಳ್ತಿದ್ದಾರೆ ಕೊಡಿ ಮ್ಯಾಮ್.
ಹ್ಞೂ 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 ಬಿನ್ನಿ ಸಿಲ್ಕಾ?
ಹಾಂ,
ಯಾ,
ಈಕೊಳ್ಳಿ ಡಿಸೈನರ್ ಬ್ಲೌಸ್.
ಹ್ಞೂ ಇದೆಲ್ಲ ತೌಸಂಡ್ ಟೂ ಹಂಡ್ರೆಡ್ ರೇಂಜಲ್ಲಿ.
ಹಾಂ, ತೌಸಂಡ್ ಟೂ ಹಂಡ್ರೆಡ್.
ಸ್ಮೂತ್ ಆಗಿದೆ ಕೂಡ ಅಲ್ಲ, ಸ್ಮೂತ್ ಆಗಿದೆ.
ಹಾಂ, ಸ್ಮೂತು.
Very nice, so nice. Yes, thank you. ಇವತ್ತು ಗ್ರೌಂಡ್ ಫ್ಲೋರ್ ಸೆಕ್ಷನಲ್ಲಿ ನಮ್ಮ ಜೊತೆ simple saree and design work ಸ್ಯಾರಿದಲ್ಲಿ ನಮಗೆ ಪರಿಚಯ ಮಾಡಿದ್ರು Sunita.
Sunita, thank you thank.
Thank you Sunita, thank you so much.
ಸರಿಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆ ಪುತ್ತೂರಿನಲ್ಲಿ ಎಂ ಸಂಜೀವ್ ಶೆಟ್ಟಿ ಅವರಿಂದ ಸ್ಥಾಪಿಸಲ್ಪಟ್ಟ ಮಳಿಗೆ ನಿರಂತರವಾಗಿ ಯಶಸ್ಸಿನ ಪಯಣದಲ್ಲಿದ್ದು ಜಿಲ್ಲೆಯಲ್ಲಿ ಮನೆ ಮಾತಾಗಿ ಬೆಳೆದು ಬಂದಿದೆ. ಪುತ್ತೂರಿನಲ್ಲಿ ಯಶಸ್ವಿಯಾದ ಬಳಿಕ ಮಂಗಳೂರಿನ ರಥಬೀದಿಯಲ್ಲಿ ಅಂದರೆ ಕಾರ್ ಸ್ಟ್ರೀಟ್ನಲ್ಲಿ ತನ್ನ ಕಾರ್ಯಾರಂಭ ಪ್ರಾರಂಭ ಮಾಡಿತು. ಅಲ್ಲಿಂದ ಈಗ ಬಲ್ಲಾಳ್ ಬಾಗ್ನ ದೊಡ್ಡ ಮಳಿಗೆಯನ್ನು ಸ್ಥಳಾಂತರಗೊಳ್ತು. ಈಗ ಇನ್ನೂ ಅತಿ ದೊಡ್ಡ ಮಳಿಗೆ, ನಾಲ್ಕು ಅಂತಸ್ತಿನ ಮಳಿಗೆ ಮಣ್ಣಗುಡ್ಡದ ಸೆಂಟ್ರಲ್ ವೇರ್ ಹೌಸನ್ನ ರಸ್ತೆಯಲ್ಲಿ ಸ್ಥಾಪನೆ ಆಗಿದೆ. ಸೊ ನೋಡ್ತಾ ಇದ್ದೀರಲ್ಲ ಇದು. ಹಾಗೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ದೊಡ್ಡ ಬಟ್ಟೆಯ ಮಳಿಗೆ ಅನ್ನುವ ಒಂದು ಗೌರವಕ್ಕೆ ಕೂಡ ಪಾತ್ರರಾಗಿದೆ. ಸ್ನೇಹಿತರೆ, ಇದು ಉದ್ಘಾಟನೆಯ ಫೀಚರ್ಗಳು. ಖ್ಯಾತ ನಟಿ ನೈನ್ಟೀನ್ ನೈಂಟೀಸಿನ ಹೀರೋಯಿನ್ ಸುಧಾರಾಣಿ ಉದ್ಘಾಟನೆಗೆ ಬಂದಿದ್ದರು. ಅವರ ಜೊತೆಗೆ ಇನ್ನು ಹಲವಾರು ವಿಶೇಷ ವಿಶೇಷ ಗಣ್ಯರು ಕೂಡ ಬಂದಿದ್ದರು. ಎಲ್ಲವನ್ನ ಈಗ ನೀವು ನೋಡ್ತಾ ಇದ್ದೀರಾ, ಅಲ್ಲೇ ಕೂತು ನೋಡಿ ಮತ್ತೆ ಈ ಒಂದು ಶಾಪಿಗೆ ಬನ್ನಿ ಅಂತ ಹೇಳ್ತಾ ಸ್ನೇಹಿತರೆ, ಈಗ ನಾವು ಫಸ್ಟ್ ಫ್ಲೋರಿಗೆ ಹೋಗೋಣ. ಅಲ್ಲಿ ವೆರೈಟಿ ಫಾ ವೆರೈಟೀಸ್ ಆಫ್ ಸ್ಯಾರಿಗಳ ಸೆಲೆಕ್ಷನ್ ಕಣ್ ಕಲೆಕ್ಷನ್ ತುಂಬ ಇದೆ. ಅಷ್ಟಕ್ಕೂ ಮೊದಲು ನಮಗೆ ಮೇಡಮ್ ಸಿಕ್ಕಿದ್ರು, ಇಲ್ಲಿಯ ಓನರು.
ಫ್ಲೋರಿಗೆ ಎಂಟ್ರಿ ಆಗ್ತಾ ಇದೀವಿ. ಎಂಟ್ರಿ ಆಗುವಾಗ ನಮಗೆ ಮೇಡಮ್ ಸಿಕ್ಕಿದ್ರು, ಅಂದ್ರೆ ಇದರ ಓನರ್.
ಅವ್ರ ಜೊತೆ ಒಂದೆರಡು ಮಾತಾಡ್ತೀರಾ ಅಂತ ಕೇಳಿದ್ರೆ ತುಂಬ ಖುಷಿಯಿಂದ ಒಪ್ಕೊಂಡ್ರು. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸೊ ಒಂದೆರಡು ನಿಮಿಷ ಮಾತಾಡ್ತೀರಾ ಅಂತ ಕೇಳಿದಾಗ ತುಂಬ ಖುಷಿಯಿಂದ ಒಪ್ಕೊಂಡ್ರು. ಅವ್ರೇನು ಹೇಳ್ತಾರೆ ಅಂತ ಕೇಳೋಣ ಅಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಜವಳಿ ಉದ್ಯಮ ಫೇಮಸ್ ಆಗಿದೆ ಅಂದರೆ ಅದು ಸಂಜೀವ್ ಶೆಟ್ಟಿ. ಈ ಉದ್ಯಮದಲ್ಲಿ ಈ ನಾವು ಇತ್ತೀಚೆಗೆ ಮಂಗಳೂರಿನ ಮಣ್ಣುಗುಡ್ಡೆಯ ವೇರ್ ಹೌಸ್ನಲ್ಲಿ ಮತ್ತೊಂದು ಬೃಹದಾಕಾರವಾದ ಒಂದು ಜವಳಿ ಶಾಪನ್ನು ನಾವು ಇವತ್ತು ಓಪನ್ ಮಾಡಿದ್ದು ನೋಡ್ತಾ ಇದ್ದೆ. ನಾನಿವತ್ತು ಇಲ್ಲಿ ಈ ಶಾಪಿಗೆ ಬಂದೆ. ಇವತ್ತು ನಮ್ಮ ಜೊತೆ ಮೇಡಮ್ ಇದ್ದಾರೆ. ಅವರನ್ನ ಈ ಈ ವಿಷಯದ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಈ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಒಂದು ಫಂಕ್ಷನ್ನಿಗೆ ಹೋದರೆ ಒಂದು ಸ್ಯಾರಿ ವೇರ್ ಮಾಡಿದ್ರೆ ಯಾರಾದರೂ ಕೇಳ್ತಾರೆ, ಎಲ್ಲಿ ತಗೊಂಡ್ರಿ, ಸಂಜೀವ್ ಶೆಟ್ಟಿನ ಅಂತ ಕೇಳೋಷ್ಟರ ಮಟ್ಟಿಗೆ ಒಂದು ನಿಮ್ಮ ಪ್ರಾಡಕ್ಟ್ ಅಷ್ಟು ಬ್ರ್ಯಾಂಡ್ ನೇಮ್ ಇದೆ. ಈ ಒಂದು ನೇಮ್ ಫೇಮ್ ಯಾವಾಗಿಂದ, ಎಲ್ಲಿಂದ, ಯಾರಿಂದ ಪ್ರಾರಂಭ ಆಯಿತು?
ಇದು ನೈನ್ಟೀನ್ ಫಾರ್ಟಿ ಫೋರ್ ಅಲ್ಲಿ ಪುತ್ತೂರಲ್ಲಿ ನನ್ನ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅವರಿಂದ ಸ್ಟಾರ್ಟ್ ಆದದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಮ್ಮ ಫಾದರ್ ಇನ್ ಲಾ ಇಲ್ಲಿ ಮಂಗಳೂರಲ್ಲಿ ಹಾಕಿದ್ರು.
ಹ್ಞೂ
ಮತ್ತೆ ಈಗ ನನ್ನ ಹಸ್ಬೆಂಡ್ ಇಲ್ಲಿ ನಡೆಸ್ತಾ ಇದ್ದಾರೆ.
ಹ್ಞೂ ಪುತ್ತೂರಲ್ಲಿ ನೈನ್ಟೀನ್ ಫೋರ್ಟಿ ಫೋರ್ ಆದಮೇಲೆ ಬಹುಶಃ ನೀವು ಕಾರ್ ಸ್ಟ್ರೀಟಲ್ಲಿ ಇತ್ತ ಅಂತ.
ಕಾರ್ ಸ್ಟ್ರೀಟಲ್ಲಿ ಫಸ್ಟ್ ಸ್ಟಾರ್ಟ್ ಆದದ್ದು ಮಂಗಳೂರಲ್ಲಿ, ಮತ್ತೆ M G road, M G ರೋಡಿಂದ ಈಗ ಮಣ್ಣಗುಡ್ಡ.
ಹಾಂ ಹಾಂ M G road
ಹೌದು,
ಮಣ್ಣಗುಡ್ಡದಲ್ಲಿ ಇದು ಎಷ್ಟು ಒಂದು ದೊಡ್ಡ ನಾಲ್ಕು ಫ್ಲೋರಲ್ಲಿ ಕೂಡ
ನಾಲ್ಕು ಫ್ಲೋರ್ ಇದು ಮಳಿಗೆ.
ಹ್ಞೂ ಯಾವುದೆಲ್ಲ ಇದೆ ಅದರಲ್ಲಿ?
ಅದರಲ್ಲಿ
ಏನೆಲ್ಲ ನಮಗೆ ಹೊಸತನ ಏನೆಲ್ಲ ಪರಿಚಯ ಮಾಡ್ತೀರಿ ನಮ್ಮ ಗ್ರಾಹಕರಿಗೆ, ಇನ್ಫ್ಯಾಕ್ಟ್ ನಮಗೆ?
ಹೌದು, ಇಲ್ಲಿ ನಿಮಗೆ ಸಿಲ್ಕ್, ಸಿಲ್ಕಲ್ಲಿ ಎಲ್ಲ ಟೈಪಿದು ವೆರೈಟೀಸ್ ಉಂಟು.
ಹ್ಞೂ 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 ಹ್ಞೂ
ಯಾವುದು ಬೇಕು, ಕಂಚಿ, ಕಂಚಿ ಕಾಟನ್, ಮತ್ತು fancy sari, daily wear saris ಎಲ್ಲ ಉಂಟು ಈ ಫ್ಲೋರಲ್ಲಿ.
ಹಾಂ ಹ್ಞೂ
ಮತ್ತು ಫಸ್ಟ್ ಫ್ಲೋರಲ್ಲಿ ರೆಡಿಮೇಡ್, ರೆಡಿಮೇಡಲ್ಲಿ gown, lehenga, daily wear kurtas, function wear kurtas ಎಲ್ಲ ಎಲ್ಲ ಉಂಟು.
ಹ್ಞೂ ಹ್ಞೂ ಹಾಂ ಮಕ್ಕಳಿಗೆ ಕೂಡ ಉಂಟು.
ಮಕ್ಕಳಿಗೆ ಮೂರನೇ ಫ್ಲೋರಲ್ಲಿ, ಮತ್ತು ನಾಲ್ಕನೇ ಫ್ಲೋರಲ್ಲಿ ಮೆನ್ಸ್ ವೇರ್
ಓಕೆ ಓಕೆ ಸೊ ಒಂದು ಮದುವೆ ಫಂಕ್ಷನ್ ಅಂದರೆ ಹುಡುಗಿ ಎಂಗೇಜ್ಮೆಂಟಿಂದ ಹಿಡಿದು ಮದುವೆ ಆಗಲಿ, ಆಮೇಲೆ ಮಗು ಆಗೋ ಸಹಿತನೂ ಮೋಸ್ಟ್ಲಿ ಇದೆ ಅನ್ಸುತ್ತೆ.
ಎಲ್ಲ ಎಲ್ಲ. It's one stop family shop.
S S ಈಗ ನಿಮ್ಮ ಮಂಗಳೂರಿನ ಬಲ್ಲಾಳ್ ಭಾಗದಲ್ಲಿ ಕೂಡ ಅಲ್ಲಿ ಇಲ್ಲದೆ ಇರುವಂಥದ್ದು ಇಲ್ಲಿ ಏನಿದೆ?
ಇಲ್ಲಿ ನಿಮಗೆ ಇನ್ನೂ ವೆರೈಟೀಸ್ ಉಂಟು. ಒಂದೊಂದು ಕ್ಯಾಟಗರಿ, ಒಂದು ಕಂಚಿ ಕಾಟನ್ ಆಗಲಿ ಅದಕ್ಕೆ ಒಂದು ಇಡೀ ಇದು ಕೊಟ್ಟಿದ್ದೇವೆ ರ್ಯಾಕ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಮೈಸೂರು ಸ್ಯಾರಿ ಆಗಲಿ ಅದರಲ್ಲಿ ಸಹ ತುಂಬ ವೆರೈಟಿ, ಆಲ್ಮೋಸ್ಟ್ ಹಂಡ್ರೆಡ್ ಪ್ಲಸ್ ಹೇಳ್ಬೋದು.
ಹ್ಞೂ ಸ್ಯಾರೀಸ್ ಹ್ಞೂ ಕಲೆಕ್ಷನ್
ಹೌದು, ಕಲೆಕ್ಷನ್ ಉಂಟು ಖಾಲಿ ಮೈಸೂರು ಸಿಲ್ಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮದುವೆ ಇದರಲ್ಲಿ ಸಹ ನಿಮಗೆ ಕಲೆಕ್ಷನ್ ಇನ್ನೂ ಜಾಸ್ತಿ ಇಟ್ಟಿದ್ದೇವೆ, ತುಂಬ ವೆರೈಟಿ ಉಂಟು.
ಹ್ಞೂ ಹ್ಞೂ ಓಕೆ ಓಕೆ
ಕಲರ್ಸ್ ಆಗಲಿ ಡಿಸೈನ್ಸ್ ಆಗಲಿ ಎಲ್ಲದರಲ್ಲಿ ವೆರೈಟಿ ಜಾಸ್ತಿ ಇಟ್ಟಿದ್ದೇವೆ.
ಹ್ಞೂ ಹಾಂ ಹಾಂ ಸೊ ಪ್ರತಿಯೊಂದನ್ನು ನಾವು ಇಲ್ಲಿ ಬಂದಮೇಲೆ ಏನಾದರೂ ಒಂದು ತೊಗೊಂಡು ಹೋಗಲೇಬೇಕು ಅನ್ನೋಷ್ಟು, ಹೌದು, ಅಷ್ಟರ ಮಟ್ಟಿಗೆ ನೀವು ಇಲ್ಲಿದೆ.
ಹೋಗಲೇಬೇಕಂತ.
ಯಾಕಂದರೆ ಸಂಜೀವ್ ಶೆಟ್ಟಿ ಅಂದರೆ ಆ ಒಂದು ಬ್ರ್ಯಾಂಡ್ ನೇಮ್ ಬಂದಿದೆ. ಹೇಳಿದ್ನಲ್ಲ, ನೇಮ್ ಒಂದು ಫೇಮನ್ನು ಉಳಿಸ್ಕೊಂಡು ಬಂದಿದ್ದೀರಾ ನೀವು ಅವತ್ತಿಂದ ಇವತ್ತಿನವರೆಗೂ.
ಹೌದು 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 ಹೌದು.
So thank you so much madam, ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ thank you.
Thank you, thank you, thank you.
So madam ಹೇಳಿದರು ಎಲ್ಲವೂ ಇದೆ ಅಂತೇಳಿ.
So ಈಗ ನಾವು ಫಸ್ಟ್ ಫ್ಲೋರಿಗೆ ಬಂದಿದ್ದೇವೆ. ಫಸ್ಟ್ ಫ್ಲೋರಲ್ಲಿ ಸ್ಯಾರೀಸ್ ಕಲೆಕ್ಷನ್, ಒಂದು ವೆಡ್ಡಿಂಗ್ ಸ್ಯಾರೀಸ್, ಕಾಟನ್ ಸ್ಯಾರೀಸ್ ಎಲ್ಲ ಇದೆ.
ನಾವೀಗ ಒಳಗೆ ಎಂಟ್ರಿ ಆಗಿದ್ದೀವಿ, ಈಗ ಆಲ್ರೆಡಿ ಫಸ್ಟ್ ಫ್ಲೋರಲ್ಲಿ ಇದ್ದೀವಲ್ಲ, ಸ್ವಲ್ಪ ನೋಡ್ಕೊಂಡು ಬಂದುಬಿಡೋಣ.
ಸೊ ಇದ್ರ ಬಗ್ಗೆ ನಾವು ಇವರನ್ನ ಕೇಳೋಣ.
ನಮ್ಮ ಜೊತೆ ಈಗ ಜಗ್ಗಣ್ಣ ಅಂತೇಳಿ ಇವರು ನಮಗೆ ಎಲ್ಲವನ್ನ ತೋರಿಸಿಕೊಡ್ತಾ ಇದ್ದಾರಂತೆ.
ಇಲ್ಲಿ ಇವರು ಮ್ಯಾನೇಜರ್ ಅಂತ ತಿಳ್ಕೊಂಡಿದ್ದೀನಿ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ನಮಸ್ತೆ. ಇದು wedding full collection, full wedding sarees, bridal collection sarees,
ಹಾಂ ಹ್ಞೂ ಮದುವೆ ಸ್ಯಾರಿಗಳು.
ಮದುವೆ ಸ್ಯಾರಿ, ವೆಡ್ಡಿಂಗ್, ಬೇರೆ ಬೇರೆ ಡಿಸೈನ್ಗಳು, ಬೇರೆ ಬೇರೆ ವೆರೈಟಿಗಳು ಬರ್ತದೆ.
ಹ್ಞೂ ಹ್ಞೂ ಇದು ಯಾವ ಕಾಲೇ ಇದರಲ್ಲಿ ಯಾವ
Pure handloom silk, pure Kanjeevaram silk, Kanjeevaram bridal sarees.
Kanchivaram? ಹಾಂ, Okay okay.
ಇದರಲ್ಲಿ ಡಿಸೈನ್ ಬೇರೆ ಬೇರೆ ಬರ್ತದೆ, ಈ ಸ್ಟೈಲ್ ಬರ್ತದೆ.
ಹ್ಞೂ ಹ್ಞೂ
ಈಗ ವೆಡ್ಡಿಂಗ್ ಸ್ಯಾರಿಯಲ್ಲಿ ಸಹ ಕಾಂಟ್ರಾಸ್ಟ್ ಬ್ಲೌಸ್ ಕೇಳ್ತಾರೆ, ಈಗದಷ್ಟು ಬ್ಲೌಸ್ ಕಾಂಟ್ರಾಸ್ಟ್ ಬರ್ತದೆ ಈ ಥರ.
ಹ್ಞೂ ಹ್ಞೂ ಅದೆಲ್ಲ ಯಾವ ರೇಂಜಲ್ಲಿ?
ಇದೆಲ್ಲ ಇದೆಲ್ಲ ಇದು ಟ್ವೆಂಟಿ ಫೈವ್ ತೌಸಂಡ್, ಇದು ಇದು ಫಿಫ್ಟೀನ್ ತೌಸಂಡ್, ಬೇರೆ ಬೇರೆ ರೇಂಜಲ್ಲಿ ಉಂಟು.
ಹಾಂ ಹ್ಞೂ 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 ಪ್ಯೂರ್ ಕಾಂಚೀವರಂ ಅಲ್ಲ?
ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗ್ತದೆ. ಪ್ಯೂರ್ ಕಾಂಜೀವರಂ.
ಹ್ಞೂ ಹ್ಞೂ ಓಕೆ. ಸೊ ಇದೊಂದು twenty five thousand sarees.
ಮತ್ತು
So pure silk ಅಂತ ಹೇಳ್ತಿದ್ದಾರೆ. ಸೊ ನೋಡಿ, ಮದುವೆ ಹುಡುಗಿಗೆ ತುಂಬ ಚೆನ್ನಾಗಿ ಕಾಣುವಂಥದ್ದು.
ಕಾಂಟ್ರಾಸ್ಟ್ ಬ್ಲೌಸ್ ಬರ್ತದೆ ನೋಡಿ, ಬಾಡಿ ಫುಲ್ಲು ಈ ಥರ ಬರ್ತದೆ, brocade.
ಎಸ್ yes yes full body ಈ ಥರ.
ಹಾಂ, ಮತ್ತು ನಮ್ಮದು ಈ ಸಲ ವಿಂಟೇಜ್ ಕಲೆಕ್ಷನು ತುಂಬ ಉಂಟು, ಬನ್ನಿ ತೋರಿಸಿ.
ಹಾಂ ಸೊ ಕಲೆಕ್ಷನ್ ತುಂಬ ಇದೆ ಅಂತ ಇದ್ದಾರೆ, ಕಲೆಕ್ಷನ್ ನೋಡೋಣ ಬನ್ನಿ.
Madam, traditional type
okay okay ಇದು ಕೂಡ ವೆಡ್ಡಿಂಗ್ ಸ್ಯಾರಿ, vintage collection.
ವೆಡ್ಡಿಂಗ್ ಎಲ್ಲ Vintage pure Kanjeevaram.
ಹಾಂ ಹಾಂ Wow, super ಆಗಿದೆ, very nice.
Wow, what a colour!
ಅದರಲ್ಲಿ ಹಾಂ
So border single border. So ಸೆರಗು
ಪ್ಲೈನ್ ರನ್ನಿಂಗ್ ಬ್ಲೌಸ್ ಬರ್ತದೆ.
ಹ್ಞೂ ರನ್ನಿಂಗ್ ಬ್ಲೌಸ್, ಸೊ ಬ್ಲೌಸ್ ಕೂಡ ವಿತ್ ಬ್ಲೌಸ್, ವೆರಿ ನೈಸ್.
ಅದರಲ್ಲಿ ಬೆಂಟೆಕ್ಸ್ ಬಾರ್ಡ್ರ್ ವಿಂಟೇಜ್ ಕಲೆಕ್ಷನಲ್ಲಿ ಸೂಪರ್ ಬಂದಿದೆ ನೋಡಿ.
ಹ್ಞೂ ಹ್ಞೂ ಎಸ್, ಇದು double border ಅದು.
Double border, Bentex border ಅಂತ ಹೇಳ್ತಾರೆ madam.
Okay okay Bentex.
Bentex Contrast blouse ಬರ್ತದೆ.
ಹ್ಞೂ ಯಾ, ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಯಾರಿಗೂ ಬ್ಲೌಸೇ ಬರ್ತದೆ.
ಕಾ- ಕೆಲವು ಸೆಲ್ಫ್ ಬರ್ತದೆ, ಕೆಲವು ಕಾಂಟ್ರಾಸ್ಟ್ ಬರ್ತದೆ. ಇದರಲ್ಲಿ ಫ್ಯಾನ್ಸಿ ಲುಕ್ ಬೇಕಾದರೆ ವಿಂಟೇಜಲ್ಲಿ ವಿದೌಟ್ ಬಾರ್ಡ್ರ್ ಬರ್ತದೆ.
ಹಾಂ ಹಾಂ
ಇದು ನಿಮಗೆ without border, ಬಾರ್ಡ್ರ್ ಇಲ್ಲ, ಫ್ಯಾನ್ಸಿ ಲುಕ್ ನೋಡಿ ಈ ಥರ ಬರ್ತದೆ.
without border, border ಇಲ್ಲ ಅಲ್ಲ. ಎಸ್, ಹಾಂ ಹಾಂ ಓಕೆ.
ಬಹಳ varieties of
ಇದಕ್ಕೆ pallu
pallu ಇದು
colours and
ಪಲ್ಲು ಇದೆ ಅಲ್ಲ,
ಮೇಡಮ್,
quality quantity.
ಪಲ್ಲು ಇದೆ, Blouse.
Blouse self ಬರ್ತದೆ,
ನೋಡಿ, ಇದು without border, very nice
ಹಾಂ ಓಕೆ.
ರನ್ನಿಂಗಲ್ಲಿ ಬರ್ತದೆ,
collection.
ಹಾಂ, ಸಿಂಪಲ್ ಆಗಿದೆ, ಯಾವುದು
ನೀವು ದುಡ್ಡು ಒಂದು ತಂದರೆ ಆಯಿತು, ಬೇಕಾದರೂ
ಸಿಂಪಲ್ ಆಗಿ.
ಡಿಸೈನ್ ಇಲ್ಲ.
ಹೌದು ಹೌದು.
ತೊಗೊಂಡು ಹೋಗ್ಬೋದು ಇಲ್ಲಿ.
ಮತ್ತು ಬಾಟ್ಲಿ ಗ್ರೀನ್ ಈ ಸೀಮಂತ ಫಂಕ್ಷನ್ಗೆಲ್ಲ ನಮ್ಮ ಹತ್ರ ವೆರಿ ನೈಸ್ ಕಲೆಕ್ಷನ್ ಉಂಟು ಮೇಡಮ್.
ಹಾಂ ಹಾಂ ಹಾಂ
ಸೀಮಂತಕ್ಕೆಲ್ಲ ಬಾಟ್ಲಿ ಗ್ರೀನ್
ಎಸ್, ಸೀಮಂತ ಆದ ಮದುವೆ ಆದಮೇಲೆ ಸೀಮಂತಕ್ಕೆ ಕೂಡ ಇಲ್ಲೇ ಬರಲಿ ಅಂತ ಇಡ್ತೀರಾ?
ಸೆಲ್ಫ್ ಸೀಮಂತಕ್ಕೆ ಬೇಕು. ಹೌದು, ಅದರಲ್ಲಿ ಬ್ಲೌಸ್ ಕಾಂಟ್ರಾಸ್ಟ್ ಬರ್ತದೆ, ಸೆಲ್ಫು ಬರ್ತದೆ, ಎಲ್ಲ ವೆರೈಟಿ ಇಟ್ಟಿದ್ದೇವೆ ಮೇಡಮ್.
ಹಾಂ, ಎಸ್ ಎಸ್ ಎಸ್. ಎಲ್ಲಿಂದ ಕಲೆಕ್ಷನ್ ನಿಮ್ಮದು ಇದೆಲ್ಲ?
ಇದೆಲ್ಲ ನಮ್ಮದು ಲೂಮ್ಸ್ ಇದೆ ಮೇಡಮ್.
ಹಾಂ,
ಇಲ್ಲಿ ನಮ್ಮ ಪ್ರೊಡಕ್ಷನ್ ಆಗಲ್ಲ, ತಮಿಳ್ನಾಡಲ್ಲಿ ಪ್ರೊಡಕ್ಷನ್ ಆಗೋದು.
ಓ ಅಲ್ಲಿಂದ ಬರೋದು, ಕಾಂಜೀವರಮ.
ಆರ್ ಆರ್ನಿಯಲ್ಲಿ ಪಕ್ಕ ಒಂದು ಉಂಟು, ಅಲ್ಲಿ ನಮ್ಮದು ಲೂಮ್ಸ್ ಉಂಟು.
ಹ್ಞೂ ಹಾಂ,
ನಾವು ಮಂತ್ಲಿ ಮಂತ್ಲಿ ಹೋಗಿ ಡಿಸೈನ್ ಕೊಟ್ಟು ಬರೋದು.
ಓಕೆ ಓಕೆ. ಸೊ ಅಲ್ಲಿಂದ ಕಲೆಕ್ಷನ್.
ಅದರ ಹೌದು, two hundred two fifty looms ಉಂಟು
ಆಂಧ್ರ ಪ್ರದೇಶ್, ತಮಿಳುನಾಡಿನ ಖ್ಯಾತ ರೇಷ್ಮೆ ಸೀರೆಗಳು
ಹಾಂ ಹಾಂ
ಹಾಗೆ.
ಉತ್ತರ ಭಾರತದ ಪ್ರಮುಖ ಮಿಲ್ಲುಗಳಿಂದ ಈ ಥರ ಜವಳಿಯನ್ನು ತರಿಸಿಕೊಂಡು ಗುಣಮಟ್ಟವನ್ನು ಕಾಯ್ದುಕೊಂಡು
ಮತ್ತು ಟಿಶ್ಯೂ ಸಿಲ್ಕ್ ಅಂತ ಹೇಳ್ತೇವೆ ಮೇಡಮ್, ಟಿಶ್ಯೂ ಸ್ಯಾರೀಸ್. ಇದು ಸಹ ಬ್ರೈಡಲ್ ಕಲೆಕ್ಷನ್ನೇ.
ಹಾಂ ಹಾಂ ಹಾಂ
ಗ್ರಾಹಕರಿಗೆ ಒದಗಿಸುವುದು ಸಂಸ್ಥೆಯ ಒಂದು ವಿಶೇಷವಾದ ಒಂದು ಹೆಗ್ಗಳಿಕೆ ಇವರು ಹೇಳ್ತಾ ಇದ್ದಾರೆ.
ನಿಮಗೆ ಎಂಗೇಜ್ಮೆಂಟ್ ಎಲ್ಲ ಡಿಫ್ರೆಂಟ್ ಬೇಕಾದರೆ ಈ ಥರ ಎಲ್ಲ ಬರ್ತದೆ ನೋಡಿ. ಕಾಂಟ್ರಾಸ್ಟ್ ಬ್ಲೌಸು,
ಹಾಂ ಹಾಂ. ಸೊ ಎಂಗೇಜ್ಮೆಂಟಿಗೆ ಆಗಿರುವಂಥ ಒಂದು ಸ್ಯಾರಿ, ಮದುವೆಗೂ ಕೂಡ ಆಗ್ಬೋದು, ಅಷ್ಟು ಗ್ರ್ಯಾಂಡ್ ಉಂಟು.
ಹಾಂ ಗ್ರ್ಯಾಂಡ್ ಉಂಟು.
ಏನು ರೇಂಜ್ ಇದೆಲ್ಲ?
ಇದೆಲ್ಲ ಹನ್ನೆರಡು ಹದಿಮೂರು ಸಾವಿರ ಹಾಗೆ.
Okay, nice. Light lemon colour ಥರ ಉಂಟು, ವೆರಿ ನೈಸ್.
ಹೌದು, ಇದರಲ್ಲಿ ತುಂಬ ಕಲೆಕ್ಷನ್ ಉಂಟು ಮೇಡಮ್, ತುಂಬ ಕಲೆಕ್ಷನ್ ಉಂಟು.
ಹ್ಞೂ ಹ್ಞೂ ಎಸ್, ಓಕೆ.
ಈ ಥರ ಬರ್ತದೆ
ಡಬಲ್ ಬಾರ್ಡರ್.
ಡಬಲ್ ಬಾರ್ಡರ್. ಇದು ಹದಿನಾಲ್ಕು ಸಾವಿರ ನೋಡಿ.
ಹ್ಞೂ ಹ್ಞೂ ಫೋರ್ಟೀನ್ ತೌಸಂಡ್.
ಹ್ಮ್. ಇದು ನೋಡಿ,
This one nineteen thousand.
ಇದು ನೋಡಿ twenty six thousand, very nice.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಡಿಫ್ರೆಂಟ್ ಕಾಂಬಿನೇಷನ್ ಮೇಡಮ್
ಹಾಂ ಹಾಂ
ನೋಡಿ.
ನಿಯರ್ ಒನ್ ಲ್ಯಾಕ್ ಸ್ಯಾರಿ ಕೂಡ ಉಂಟು, ಅದನ್ನು ಕೂಡ ನಾವು ಮುಂದೆ
ಲೈಟ್ ಕಲರ್,
ಹ್ಞೂ ಕಾಂಟ್ರ
ನೋಡೋಣ ಬನ್ನಿ.
ಸಿಲ್ವರ್ ಕಲರ್ ಬಾರ್ಡರ್.
ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ, ಎಲ್ಲೂ ಮಿಸ್ ಮಾಡಬೇಡಿ.
ಕಾಂಟ್ರಾಸ್ಟ್ ಬ್ಲೌಸ್.
ಸೀರೆ ಆದರೂ ನೋಡಿ ಖುಷಿಪಡಿ.
ಮತ್ತು ಇದಕ್ಕಿಂತ ನಾವು ಈ ಸಲ ಈ ನ್ಯೂ ಶಾಪಲ್ಲಿ ಹೈ ರೇಂಜ್ ಇಟ್ಟಿದ್ದೇವೆ ನಾವು.
ಹ್ಞೂ
ಒನ್ ಲಕ್ಷ ಎಲ್ಲ ರೇಂಜಿದು ಸ್ಯಾರಿ ಉಂಟು, ಬನ್ನಿ ತೋರಿಸ್ತೇನೆ.
ಹ್ಞೂ ಈಗ ನಿಮ್ಮದು ಆ ಶಾಪಲ್ಲಿ ಕೂಡ ಈ ಇಲ್ಲಿಯ ಒಂದು ಬ
ಉಂಟು ಸ್ಯಾರಿ ಉಂಟು.
ಇಲ್ಲಿಯ ಒಂದು ಪ್ಲಸ್ ಪಾಯಿಂಟ್ ಏನು?
ಇದು ಏನು ಅಡ್ವಾಂಟೇಜ್, I mean?
ಇಲ್ಲಿದು ಎಂತ ಹೇಳಿದರೆ ನಮ್ಮದು ಅಲ್ಲಿದು ನಮಗೆ ಪ್ಲೇಸ್ ಎಲ್ಲ ಸಾಕಾಗಲಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಪ್ಲೇಸ್ ಇದು.
ಹ್ಞೂ ಹ್ಞೂ ಸೊ ಅಲ್ಲಿಗೂ ಇಲ್ಲಿಗೂ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಹಾಗೆ ನಾವು ಇಲ್ಲಿ ದೊಡ್ಡ ಶೋರೂಮ್ ಮಾಡಿದೆ. ಡಿಫ್ರೆಂಟ್ ಇಲ್ಲಿ ಎಲ್ಲ ನ್ಯೂ ವೆರೈಟಿ, ಬೇರೆ ವೆರೈಟಿ, ಅಲ್ಲಿದು ಬೇರೆ ವೆರೈಟಿ ಇತ್ತು, ಇಲ್ಲಿದು ಬೇರೆ ವೆರೈಟಿ, ಡಿಫ್ರೆಂಟ್.
ಬೇರೆ ಬೇರೆನೇ ವೆರೈಟಿ. ಓಕೆ, ನೈಸ್.
ಬನ್ನಿ, ಲೈಟ್ ಬಲ್ಲ.
ವೆರೈಟೀಸ್ ಬೇರೆ ಬೇರೆ ಅಂತಿದ್ದಾರೆ, ನೋಡುವ ಬನ್ನಿ, ಒಳಗೆ ಹೋಗೋಣ ಬನ್ನಿ.
ಎಸ್ ಮೇಡಮ್ ಕೂಡ ಅದೇ ಹೇಳಿದರು, ವೆರೈಟೀಸ್ ಇದೆ, ಸೆಲೆಕ್ಷನ್ ಇದೆ ಅಂತೇಳಿ. ಸೊ
With blouse,
ಹೌದು,
ಪಾರ್ಕಿಂಗ್ ಕೂಡ ಇದೆ, ತುಂಬ ದೊಡ್ಡದಾಯಿತು, ಅದನ್ನು ಕೂಡ ಮುಂದೆ ತೋರಿಸ್ತೀನಿ ಸ್ನೇಹಿತರೆ.
so with blouse ಕೂಡ ಇಲ್ಲಿ ಇದೆ ಫ್ರೆಂಡ್ಸ್. ಇದು ಫ್ಯಾನ್ಸಿ ಡ್ರೆಸ್ ಅನ್ಸುತ್ತೆ, fancy collection sari.
ಪಾರ್ಕಿಂಗ್ ವ್ಯವಸ್ಥೆ ಭಾಳ ಇಂಪಾರ್ಟೆಂಟ್, ಯಾಕಂದರೆ ಇವತ್ತು ಯಾವುದೇ ಕಸ್ಟಮರ್ ಕೂಡ ನಡ್ಕೊಂಡು ಬರಲ್ಲ ಅಥವಾ ಟೂ ವೀಲಲ್ಲೇ ಬರಲ್ಲ, ಫೋರ್ ವೀಲ್ ಬೇಕಾಗುತ್ತೆ.
ರೆಡಿ ಸ್ಯಾರಿ, ಫ್ಯಾನ್ಸಿ ಸ್ಯಾರಿಗೆ ರೆಡಿ ಬ್ಲೌಸ್
ಸೊ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಂದರೆ ಅವ್ರು ಬರಲಿಕ್ಕೆ
ಹ್ಞೂ ಹ್ಞೂ ಹ್ಞೂ
ನೋಡಿ. ಇದೆಲ್ಲ ಒನ್ ಲ್ಯಾಕ್ ಎಲ್ಲ ಸ್ಯಾರೀಸ್.
ಕೂಡ ಇನ್ನು ಮುಂದೆ ನೋಡ್ತಾರೆ. ಸೊ ಇದು ಅದಕ್ಕೆ ಇಲ್ಲಿ ಚಿಂತೆನೇ ಇಲ್ಲ. ನೋಡಿ ಈ ಸ್ಯಾರಿನ
ಒನ್ ಲ್ಯಾಕ್ ಇಲ್ಲಿ ninety eight
one lakh ninety eight thousand. So ninety eight thousand sari ಇದು. So pure silk, hundred percent golden zari touched.
pure gold touch zari, gold touch zari.
ಹಾಂ ಹ್ಞೂ
ಇದು ಒಂದು ಲಕ್ಷದ ಸೆವೆನ್ ತೌಸಂಡ್
ಹ್ಞೂ ಹ್ಞೂ
ನೋಡಿ
So this one also one lakh six thousand, golden touch zari ಅಂತ ಹೇಳ್ತಿದ್ದಾರೆ.
ಜರಿ.
ಇದು ಫುಲ್
ಇದೆಲ್ಲ ಅದರಲ್ಲಿ ಫ್ಯಾನ್ಸಿ ಬಾರ್ಡ್ರ್ ಈಗ ನಡೀತಾ ಉಂಟು. ಎಲ್ಲ ಬಾರ್ಡ್ರ್ ಬಾರ್ಡ್ರ್ ಎಲ್ಲ ಫ್ಯಾನ್ಸಿ ನೋಡಿ, ಈ ಥರ ಎಲ್ಲ different border.
ಹ್ಞೂ Thirty four thousand.
ಇದೆಲ್ಲ ಬ್ರೈಡಲ್ ಕಲೆಕ್ಷನ್, ಬ್ರೈಡಲ್ ಕಲೆಕ್ಷನ್ ಇದೆಲ್ಲ ನಿಮಗೆ ಫೋರ್ಟಿ ತರ್ಟಿ ನೈನ್
ಹಾಂ ರೆಡ್. ಹ್ಞೂ ಹ್ಞೂ ಓಕೆ ಫೈನ್.
ಎಲ್ಲ ವೆರೈಟಿ ಇಟ್ಟಿದೆ ಮೇಡಮ್.
ಓಕೆ, ಇದೇನು ಫ್ಯಾನ್ಸಿ ಇದಾ?
ಹಾಂ, ಫ್ಯಾನ್ಸಿ ಸ್ಯಾರೀಸ್, ಫ್ಯಾನ್ಸಿ ಸ್ಯಾರಿಗೆ ರೆಡಿ ಬ್ಲೌಸ್, ಅದರಲ್ಲಿ
ಹಾಂ ಹಾಂ okay, fancy sari with ready blouse. So blouse stitch ಮಾಡೋ ಕೆಲಸ ಇಲ್ಲ. ಸೊ ಇದೊಂದು ಕಾಸ್ಟ್ ಬಂದಂತು eleven thousand nine hundred nine means twelve thousand, ಹನ್ನೆರಡು ಸಾವಿರದ ಸೀರೆ, ಫುಲ್ ವರ್ಕ್ ಇದೆ. ಸೊ
ನಾವು ಕೆಳಗೆ ಕೂಡ ಈ ಥರದ್ದು ನೋಡಿದ್ವಲ್ಲ, ಇದ್ರ ಇನ್ನೂ ಕಾಸ್ಟ್ಲಿ ಮತ್ತು ತುಂಬ ಗ್ರ್ಯಾಂಡ್ ಇದೆ ಇದು.
ಫುಲ್ ವರ್ಕ್ ಗ್ರ್ಯಾಂಡ್ ಬರ್ತದೆ ಮೇಡಮ್ ಈ ಥರ
ಟೋಟಲಿ ಫ್ಯಾನ್ಸಿ, ಈಗಿನ ಹುಡುಗಿಯರಿಗೆ ಭಾಳ ಮಸ್ತ್ ಕಾಣುತ್ತೆ ಸ್ನೇಹಿತರೆ ಇದು.
ಫುಲ್ ವರ್ಕ್. ಬ್ಲೌಸು ಸಹ ಆ ಥರ ಗ್ರ್ಯಾಂಡ್
ವೇಟ್ ಕೂಡ ಇದೆ, ಸಾಕಷ್ಟು ವೇಟ್ ಇದೆ.
ವಾವ್, ನೋಡಿದ್ರಲ್ಲ, ತಗೊಂಡೇ ಬಿಡುವ ಅನ್ನಿಸ್ತದೆ, ಅಷ್ಟು ಚಂದ ಕಲರ್.
ಸ್ವಲ್ಪ ರೇಟ್ ಬರ್ತದೆ ಮೇಡಮ್.
ಬಟ್ ಎಲ್ಲ ರೀತಿಯ ಕಲರ್ ಇದೆ.
ನೈಸ್. ಸೊ ಸ್ವಲ್ಪ ಕೇರ್ಫುಲ್ ಆಗಿ ಇದನ್ನು ಹ್ಯಾಂಡಲ್ ಮಾಡಬೇಕು.
ಬ್ಲ್ಯಾಕ್ ಇದ್ದವರಿಗೂ ಓಕೆ, ವೈಟ್ ಇದ್ದವರಿಗೂ okay, with
ಹೌದು,
okay, blouse ಕೂಡ ರೆಡಿ ಇದೆ ಇದರ ಲಾಂಗ್ ಸ್ಲೀವ್ಸ್.
blouse and also ಅದರಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಆ ಥರ ಕೂಡ ಇದರಲ್ಲಿ ಇದೆ.
ಸೊ ಎಲ್ಲ ರೀತಿಯ ಕಲೆಕ್ಷನ್ಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ವಿ. ಆಲ್ಮೋಸ್ಟ್ ಅಲ್ಲಿ ಫುಲ್ ಈ ಒಂದು ವರ್ಕಿಂಗ್ ಇದು ಸ್ಯಾರೀಸ್, ಇದು ಡಿಸೈನ್ಸ್, ಹ್ಯಾಂಡ್ ವರ್ಕ್ ಎಲ್ಲ ಕೂಡ ಸ್ಯಾರೀಸ್ ಇಲ್ಲಿ ಇದೆ.
ಎಲ್ಲ ಇದು ಬನಾರಸ್, ಪ್ಯೂರ್ ಬನಾರಸ್ ಸಿಲ್ಕ್ ಸ್ಯಾರಿಗಳು, ಕತಾನ್ ಸಿಲ್ಕ್ ಎಲ್ಲ ಅವೈಲೇಬಲ್ ಇಲ್ಲಿ ಈ ಶಾಪಲ್ಲಿ ನಮ್ಮದು.
ಹ್ಞೂ ಹ್ಞೂ ಅಲ್ಲಿ ಇಲ್ವಾ ಇದು?
ಇದೆಲ್ಲ ಇದಿಲ್ಲ, ಈ ಟೈಪ್ ಎಲ್ಲ ನಾವಿಲ್ಲೆಲ್ಲ ನ್ಯೂ ಐಟಮ್ ಇಟ್ಟಾಗೆಲ್ಲ ಬನಾರಸ್ ಪ್ಯೂರ್ ಕತಾನ್ ಸಿಲ್ಕ್ ಹ್ಯಾಂಡ್ಲೂಮ್ ಎಲ್ಲ
ಓಕೆ, ಬನಾರಸ್ ಸ್ಯಾರಿ ಇದು. ಹ್ಞೂ ಹ್ಞೂ okay, Banaras sari double border ಇರುವಂಥದ್ದು ಜಾಸ್ತಿ ಅಲ್ಲ.
ಸೊ ಕರ್ನಾಟಕದ ಮೈಸೂರಲ್ಲಿ
ಹ್ಞೂ
ಕಲೆಕ್ಷನ್ ಆಲ್ಮೋಸ್ಟ್ ನೋಡಿದ್ವಿ. ಈಗ
ಮೈಸೂರು ಸಿಲ್ಕ್ ಕೂಡ ಫೇಮಸ್ ಆಗಿದ್ದು, ಅದನ್ನು ನೋಡ್ಕೊಂಬಂದ್ಬಿಡೋಣ ಬನ್ನಿ.
ಪ್ಯೂರ್ ಮೈಸೂರು ಸಿಲ್ಕ್ ಅವೈಲೇಬಲ್ ಇಲ್ಲಿ, ಪ್ಯೂರ್ ಮೈಸೂರು ಸಿಲ್ಕ್.
ಮೈಸೂರು ಸಿಲ್ಕ್ ಇದು.
ಹಾಂ, ಪ್ಯೂರ್ ಮೈಸೂರು ಸಿಲ್ಕ್.
ಸೊ ಮೈಸೂರು ಸಿಲ್ಕ್ ಹೇಳ್ತಿದ್ದಾರೆ, pure Mysuru silk.
ಯಾ
Nice. Mysuru silk ಹೇಗೆ ಇರೋದು, ಸಿಂಪಲ್ ಆಗಿರೋದು, ಅದ್ರ ಮಾತ್ರ ಕಾಸ್ಟ್ಲಿ ಇದ್ದಿರ್ತದೆ. ಅದಕ್ಕೆ ಟು ಟೆನ್ ತೌಸಂಡ್ ಗೊತ್ತಾಗಲ್ಲ ಮೈಸೂರು ಸಿಲ್ಕ್ ಅಂತೇಳಿ.
ಹೌದು, ಮೈಸೂರು ಇದರದ್ದೇ ಇಮಿಟೇಷನ್ ಬರ್ತದೆ, ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತದೆ.
ಹಾಂ ಹೌದು. ಸೊ ಪ್ಯೂರ್ ಅಂದರೆ ನಮಗೆ ಗೊತ್ತಾಗೋದು ಹೇಗೆ ನಮಗೆ ಅದು ಪ್ಯೂರ್ ಅಂತೇಳಿ?
ಮೆಟೀರಿಯಲ್ ನೋಡಿ, ಇದು ನಿಮಗೆ ಸ್ಟಾರ್ಟಿಂಗ್ ರೇಂಜ್ ಸಿಕ್ಸ್ಟಿ ಗ್ರಾಮ್ ಬರ್ತದೆ ನೋಡಿ. ಇದೆಲ್ಲ ನಿಮಗೆ ಸೆವೆನ್ ತೌಸಂಡ್ ಸಿಕ್ಸ್ ತೌಸಂಡ್ಗೆ ಸಿಗ್ತದೆ.
ಹ್ಞೂ
ಏಯ್ಟಿ ನೈಂಟಿ ಹಂಡ್ರೆಡ್ ಗ್ರಾಮ್ ಬಂದರೆ ರೇಂಜಿ ನಿಮಗೆ ten thousand twelve thousand twenty thousand fifty ಎಲ್ಲ ರೇಂಜಿದು ಸಿಗ್ತದೆ ನಿಮಗೆ.
ಹ್ಞೂ ಹ್ಞೂ ಓಕೆ.
ಹಾಗೆ
ಸೊ ಮೈಸೂರು ಸಿಲ್ಕ್ ಯಾವಾಗೂ ಸ್ಮೂತ್ ಆಗಿರೋದು, ಜರಿ ಪರಿ ಜಾಸ್ತಿ ಇದಿರೋದಿಲ್ಲ. ಸೊ ಸಿಂಪಲ್ ಸಿಂಗಲ್ ಬಾರ್ಡರ್ ಇರುವಂಥದ್ದು ನಾವು ಜಾಸ್ತಿ ನೋಡ್ತೇವೆ ಮೈಸೂರು ಸಿಲ್ಕಲ್ಲಿ. But it's costly and original.
ಅಷ್ಟೇ ಸೀರೆ ಉಟ್ಟಾಗ ಕೂಡ ತುಂಬ ಕಂಫರ್ಟಬಲ್ ಆಗಿ ಇರುತ್ತೆ ಅಲ್ವಾ ಸ್ನೇಹಿತರೆ?
ಇದು pure linen Banaras sari, pure linen,
Okay okay Banaras sari ಇದು ಕೂಡ Leena ಅಲ್ಲ.
Banaras linen, linen material.
Okay
ಇದು ಇದು ಕಡ್ಡಿ ಜಾರ್ಜೆಟ್, ಬನಾರಸಲ್ಲಿ ಕಡ್ಡಿ ಜಾರ್ಜೆಟ್, ಜಾರ್ಜೆಟ್ ಹಾಂ ಪ್ಯೂರ್
ಹ್ಞೂ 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 ಕಡ್ಡಿ ಜಾರ್ಜೆಟ್ ಬನಾರಸಲ್ಲಿ. ಹ್ಞೂ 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 ನೈಸ್, smooth ಆಗಿದೆ, ತುಂಬ ಚೆನ್ನಾಗಿದೆ ಈ sari.
ಅಬ್ಬಬ್ಬಬ್ಬ, ಎಂತೆಂಥ ಸೀರೆಗಳು, quality, quantity, rate and varieties of colour. ಅವರು ಹೇಳ್ತಾ ಹೋದರು, ನಾನು ನೋಡ್ತಾ ಹೋದೆ ಮಾತ್ರ.
ಇದು ಕಾಸ್ಟ್ ಬಂದ್ಬಿಟ್ಟು ಒಂದು
ಸ್ನೇಹಿತರೆ, ನಿಮ್ಗೆ ಇನ್ನೂ ಡೀಟೇಲ್ ಆಗಿ
ಫೋರ್ಟೀನ್ ತೌಸಂಡ್.
ಫೋರ್ಟೀನ್ ತೌಸಂಡ್ ಸ್ಯಾರಿ.
ಬರಬೇಕಂದ್ರೆ ನೀವು ಖಂಡಿತ ಇಲ್ಲಿ ಬರಲೇಬೇಕು, ಓಕೆನಾ?
ಇದು pure soft silk, light weight, ಉಡ್ಲಿಕ್ಕೆ ನಿಮಗೆ ಕಂಫರ್ಟ್.
ಹ್ಞೂ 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 ಎಸ್, ಲೈಟ್ ವೆಯ್ಟ್ ಇದೆ, ಚೆನ್ನಾಗಿದೆ. ಡಬಲ್ ಕಲರ್ ಶೈನಿಂಗ್ shining.
ಎಲ್ಲ ಕಲರ್ ಬೇರೆ ಬೇರೆ ಡಿಸೈನ್ ಎಲ್ಲ ಬರ್ತದೆ ಮೇಡಮ್.
ಎಸ್, ಹ್ಞೂ ಹ್ಞೂ ತುಂಬ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಲೆಕ್ಷನ್ಗಳು ಇಲ್ಲಿ ಇದೆ. ನೀವು ಆರಾಮಾಗಿ ಬಂದು ಸ್ಯಾರೀಸ್, ವೆಡ್ಡಿಂಗ್, ಫಂಕ್ಷನ್, ಎಂಗೇಜ್ಮೆಂಟ್ ಯಾವುದು ಕೂಡ ನಾವು Sanjeev Shetty near ware house Mannagudda ಬಂದು ನೀವು ಕಲೆಕ್ಟ್ ಮಾಡ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೀವು ಈ ವಿಡಿಯೋವನ್ನು ನೋಡಿದ್ದ ಮೇಲೆ ಖಂಡಿತ
ಎಸ್ ಸರ್,
ಇದೆಲ್ಲ ನಮ್ಮದು ಫೋರ್ ಫೈವ್ ರೇಂಜಿದು.
ನೀವು ಈ ಶಾಪಿಗೆ ವಿಸಿಟ್ ಮಾಡೇ ಮಾಡ್ತೀರಾ.
ಇದು ನೋಡಿ, ಅಲ್ಲಿ ನೋಡಿದರೆ ಹದಿನೈದು ಸಾವಿರದ್ದು, ಅದರಲ್ಲಿ ನಿಮಗೆ ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ಗೆ ಸಿಗ್ತದೆ.
ಅಷ್ಟು ಚೆನ್ನಾಗಿದೆ. ಹೇಗಿದೆ ಅಂತ ನೋಡಲಿಕ್ಕಾದರೂ ಬರ್ತೀರಾ, ಹೇಗಿದೆ ಅಂತ ನೋಡಿದ ಮೇಲೆ ಖಂಡಿತ ಒಂದು ಸೆಲೆಕ್ಷನ್ ಮಾಡಿಯೇ ಮಾಡ್ತೀರಾ,
ನಾವಲ್ಲಿ ನೋಡಿದಲ್ಲ ಟ್ವೆಂಟಿ ತೌಸಂಡ್ ಎಲ್ಲ ರೇಂಜ್,
ಹಾಂ ಹಾಂ ಹಾಂ
ಓಕೆನಾ?
ಅದರಲ್ಲಿ ನಿಮಗೆ ಕಮ್ಮಿ ಸಿಕ್ಸ್ ಸೆವೆನ್.
ಎಸ್, ಇದು ಸಿಕ್ಸ್ ತೌಸಂಡ್, ಇದು ಸೆವೆನ್ ತೌಸಂಡ್ ಇದು. ಬಟ್ ಅಲ್ಲಿ ಒಂದು ನೋಡಿದ್ವಲ್ಲ, same to same, that is twenty thousand nearest. ನೋಡಿ, ಗೊತ್ತಾಗೋಲ್ಲ ಅದರದ್ದು ಕಾಸ್ಟ್, ಕ್ಲಾತ್ ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ಎಸ್, ಓಕೆ.
ಇದು ನೋಡಿ mix six thousand seven thousand sari mix
ಇದು ಯಾವುದು ಸಿಲ್ಕ್ ಇದೇನಲ್ಲ ಅಲ್ಲ, mix.
ಸೀರೆ four thousand.
ಹ್ಞೂ
Very nice collection ನೋಡಿ.
ಓಕೆ, ಹಾಂ ಹಾಂ
ಇದಕ್ಕೆ ಪೈತಾನಿ ಅಂತ ಹೇಳ್ತಾರೆ. ಇದೆಲ್ಲ ನಿಮಗೆ ಫೋರ್ ತೌಸಂಡ್ ಒಳಗಡೆ ಸಿಗ್ತದೆ ಇಲ್ಲಿ.
ಹಾಂ ಹಾಂ ಪೈತಾನಿ ಅದು ಏನದು?
ಪೈತಾನಿ ಪೈತಾನಿ ಸಿಲ್ಕ್ ಅಂತ, ಪೈತಾನಿ ಪೈತಾನಿ ಇದು ಪಲ್ಲು ಪೈತಾನಿ.
ಪೈತಾನಿ ಅನ್ನೋದು ಸಿಲ್ಕಲ್ಲಿ ಬರ್ತದೆ ಅದು. ಓಕೆ
ಇದೆಲ್ಲ ಕಾಂಟ್ರಾಸ್ಟ್ ಇದೆಲ್ಲ ಬರ್ತದೆ ನೋಡಿ, ಬೇರೆ ಬೇರೆ ಕಲರ್ಸ್ ಬರ್ತದೆ.
ಓಕೆ, ಪೈತಾನಿದಲ್ಲಿ ಬೇರೆ ಬೇರೆ ಕಲರನ್ನು ನೋಡ್ತಾ ಇದ್ದೀವಿ ನಾವೀಗ.
ಹಾಂ ಉಂಟು ನೋಡಿ ಪಲ್ಲೆಲ್ಲ.
ಎಸ್, ಹಾಂ ಹಾಂ ಆ ಥರ ಡಿಸೈನ್.
ಇದಕ್ಕೆ ಪೈತಾನಿ ಅಂತ ಹೇಳುದು ಡಿಸೈನ್.
ಹಾಂ, ತಂದಿದ್ದೀವಿ ಪೈತಾನಿ ಸಿಲ್ಕ್ ಅಂತ ಇದು.
ಸ್ನೇಹಿತರೆ, ಇಲ್ಲಿ ನೋಡಿದಷ್ಟು ಮುಗಿಯುವಂಥದ್ದಲ್ಲ, ಅಷ್ಟು ಸೆಲೆಕ್ಷನ್ ಇದೆ.
ಇದೆಲ್ಲ art silk two thousand three thousand
ಸೊ ಹಾಗಾಗಿ ನಾನು ಎಷ್ಟೇ ವಿಡಿಯೋ ಮಾಡಿದರೂ ಕೂಡ ನೀವು ಒಮ್ಮೆ ವಿಸಿಟ್ ಮಾಡಿಯೇ ನೀವು
ಹಾಂ,
thousand ಎಲ್ಲ ರೇಟಲ್ಲಿ ಅವೈಲೇಬಲು.
ಸೆಲೆಕ್ಟ್ ಮಾಡಲೇಬೇಕು. ಯಾಕೆಂದರೆ ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ಹೆಚ್ಚು ಆಕರ್ಷಣೆ
ಆರ್ಟ್ ಸಿಲ್ಕ್ ಅಲ್ಲ ಇದು?
ಹಾಂ ಕಾಟನ್.
ಇಲ್ಲಿದೆ ನೋಡಿ.
Art silk
ಇಲ್ಲಿ ಆರ್ಟ್ ಸಿಲ್ಕ್ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲ ಕ್ವಾಲಿಟಿ ಆ್ಯಂಡ್
two three ತೌಸಂಡಲ್ಲಿ ಬರ್ತದೆ ಅದೆಲ್ಲ, ಎರಡು ಮೂರು
ಹಾಂ ಹೌದು ಮೇಡಮ್.
ಕ್ವಾಂಟಿಟಿ, ರೇಟು ಯಾವುದು ಕೂಡ ಎಲ್ಲವೂ ಕೂಡ ಇದೆ.
ಸಾವಿರದಲ್ಲಿ ಸಿಗುವಂಥದ್ದು.
ವೆಡ್ಡಿಂಗ್ ಸ್ಯಾರಿ ಇಲ್ಲಿ ಸಹ ಅವೈಲೇಬಲು.
ನಾವು ಕಾಸ್ಟ್ಲಿ ಬೇಕಾದ್ರೆ ಕಾಸ್ಟ್ಲಿ ತೊಗೊಬೋದು, ಸಾಧಾರಣ ಬೇಕಾದರೂ ಸಾಧಾರಣ
ತ್ರೀ ಫೋರ್ ತೌಸಂಡ್ಗೆ ಒಳ್ಳೊಳ್ಳೆ ವೆಡ್ಡಿಂಗ್ ಸ್ಯಾರಿ
ಎರಡು
ಕೂಡ ತೊಗೋಬೋದು.
ಸಿಗ್ತದೆ.
ಮೂರು ಸಾವಿರದ ರೇಂಜಲ್ಲಿದ್ದು
ಎರಡು ಮೂರು ವೆಡ್ಡಿಂಗ್
ತ್ರೀ ತೌಸಂಡ್.
ನೈಸ್ ಕಲೆಕ್ಷನ್, ಸ್ಮೂತ್ ಆಗಿದೆ, ವೆಯ್ಟ್ ಕೂಡ ಅಷ್ಟೊಂದಿಲ್ಲ.
ಇದು ನೋಡಿ ಸಾಫ್ಟ್ ಸಿಲ್ಕ್.
ಹ್ಞೂ ಹ್ಞೂ ಹೌದು, ಹಾಂ same.
ಅಲ್ಲಿ ತೋರಿಸ್ತೀನಿ ನಿಮಗೆ ಎಂಟು ಸಾವಿರ ಹತ್ತು ಸಾವಿರ. ಇದು ಖಾಲಿ two thousand three hundred quality ಮೇಲೆ.
Yes, quality ಮೇಲೆ ಹೋಗುತ್ತೆ ನೋಡಿ. ಎಸ್, ಅದು ಸಿಲ್ಕ್, ಇದು ನಾರ್ಮಲ್ ಇದು.
ನೋಡಿ ಎಲ್ಲ
ಎಸ್, ಫುಲ್ ಕಾಟನ್.
ಕಾಟನ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗ್ತದೆ, ಟೂ ತೌಸಂಡ್ವರೆಗೆ ಉಂಟು.
ಹಾಂ ಹಾಂ ಹಾಂ
ಇಲ್ಲಿ ಹ್ಯಾಂಗರಲ್ಲಿ ಹ್ಯಾಂಗ್ ಮಾಡಿರುವಂಥದ್ದು ಕಾಟನ್ ಸಿಲ್ಕಡು. ಕಾಟನ್ ಯಾರಿಗಾರು ಉಡ್ಲಿಕ್ಕೆ ಇಷ್ಟ ಇರ್ತದಲ್ಲ, ಅದು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಫುಲ್ ಕಾಟನ್ ಸ್ಯಾರೀಸ್,
ಇದೆಲ್ಲ
ಬನಾರಸ್ ಬನಾರಸ್ ಕಾಟನ್ ಅಲ್ಲ ಇದು?
ಬನಾರಸ್, ಹಾಂ ಇದೆಲ್ಲ ಬನಾರಸ್ ಕಾಟನ್ ವರ್ಕ್ ಎಲ್ಲ ಬರ್ತದೆ ನಮ್ಮ ಹತ್ರ.
ಎಸ್, ಜಸ್ಟ್ ಹಾಂ ಹಾಂ ಎಸ್, ಇದು ಯಾವ ರೇಂಜ್ ಇದೆಲ್ಲ?
ಇದೆಲ್ಲ ಟೂ ತೌಸಂಡ್ ಒಳಗಡೆ ಮೇಡಮ್.
ಎಸ್,
ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲೂ ಕೂಡ ಒಂದಿಷ್ಟು ವಿಶೇಷ ವಿಭಿನ್ನ ವಿಷಯಗಳನ್ನು ಹೇಳ್ತೀನಿ, ಮಿಸ್ ಮಾಡಬೇಡಿ.
ಇದು
ಸೊ ಫ್ರೆಂಡ್ಸ್, ನೋಡಿದ್ರೆಲ್ಲ ಸ್ಯಾರಿ ಸೆಲೆಕ್ಷನ್, ಸ್ಯಾರಿ ಕಲೆಕ್ಷನ್ ಎಷ್ಟಿದೆ, ಹೇಗಿದೆ ಅನ್ನೋದನ್ನು ನೋಡಿದ್ರಿ ಫ್ರೆಂಡ್ಸ್. ಅದು ಸ್ಯಾರಿದು ಮುಗಿಯೋದೇ ಅಲ್ಲ, ಅಷ್ಟು ಉಂಟು. ಲೇಡೀಸೇ ಹಾಗೆ ಅಲ್ವಾ, ಸ್ಯಾರಿ ಹುಡುಕ್ತಾ ಇದ್ದರೆ ಹಾಗೆಯೇ.
ಫೈವ್
ಸ್ನೇಹಿತರೆ, ಇಲ್ಲಿ ನೋಡಿ, ಇದು ದೇವರಿಗೆ ಉಡಿಸುವಂಥ ಸ್ಯಾರಿ ಅಂತೆ.
ಎಸ್ ಫೈವ್ ಹಂಡ್ರೆಡ್ ಅಲ್ಲ ಇದು? ಅಂದರೆ ದೇವರಿಗೆ ಕೊಡುವಂಥ ಸ್ಯಾರಿಗಳನ್ನು ನಾವು ಇಲ್ಲಿ ನೋಡ್ತೇವೆ, ಕರೆಕ್ಟಾ?
ಅಂದರೆ ಫೈವ್ ಹಂಡ್ರೆಡಿಂದ ಫೈವ್
ಇಲ್ಲಿ ಮೇಡಮ್ ನೈನ್ ಅವರ್ಸ್ ಸ್ಯಾರಿ ಉಂಟು, ನೈನ್
ಹಾಂ,
ತೌಸಂಡ್ವರೆಗೂ ಉಂಟು.
ಅವರ್ಸ್ ಟೆಂಪ್ಲಿಗೆ ಗಾಡ್ ಸ್ಯಾರಿ ಎಲ್ಲ.
ಅದೇ ಅದೇ ದೇವರಿಗೆ ಕೊಡುವಂಥದ್ದು ಸ್ಯಾರಿಗಳು, ದೇವರಿಗೆ ಉಡಿಸುವಂಥ sari. Yes, okay, thank you. So ಈಗ ನಾವು ಸೆಕೆಂಡ್ ಫ್ಲೋರಿಗೆ ಹೋಗೋಣ. ಅಲ್ಲಿ ಟಾಪ್ಸ್, ಸಲ್ವಾರ್ಸ್ ಎಲ್ಲ ನೋಡ್ಕೊಂಬರೋಣ. ಬಟ್ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಏನೆಲ್ಲ ಇದೆ ಅಂತ ನಾವು ಈಗ ಮೇಡಮ್ ಕೇಳೋಣ. ಮೇಡಮ್ ನಮಸ್ತೆ, ಏನಿದೆ ಮೇಡಮ್ ಸೆಕೆಂಡ್ ಫ್ಲೋರಲ್ಲಿ?
ನಮಸ್ತೆ ಮ್ಯಾಮ್. ಸೆಕೆಂಡ್ ಫ್ಲೋರಲ್ಲಿ ಸಲ್ವಾರ್, ಲೆಹೆಂಗಾಸ್, ಗೌನು, crop top.
ನೋಡಿ ಹೇಳಿ. ಹಾಂ,
So friends, second ಫ್ಲೋರಿನ ಅದ್ಭುತವಾದ ವೀಕ್ಷಣೆ ಕಲೆಕ್ಷನನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ.
ಟಾಪ್ಸ್, ಲೆಹೆಂಗಾ, ಗೌನ್, ಗೌನ್ ಎಲ್ಲ ಕೂಡ ನಾವು ಸೆಕೆಂಡ್ ಫ್ಲೋರಲ್ಲಿ.
ಯಾಕೆಂದರೆ ಈಗಾಗಲೇ ಇದು ಸ್ವಲ್ಪ ಲಾಂಗ್ ವಿಡಿಯೋ ಆಯ್ತಲ್ವಾ. ಸೊ ಸೀರೆಗೆ ಇಷ್ಟು ಟೈಮ್ ಆಯಿತು, ಇನ್ನು ಲೆಹೆಂಗಾ ಕುರ್ತೀಸ್ ನೋಡೋದು ಬೇಡವಾ?
ಅಲ್ಲ ಕರೆಕ್ಟ್ ಇಲ್ಲ,
ಬನ್ನಿ, ಮುಂದಿನ ವಿಡಿಯೋದಲ್ಲಿ ನಾಳೆನೇ ಅಪ್ಲೋಡ್ ಮಾಡ್ತೀನಿ. Thank you, thanks for watching. ಎಂದಿನಂತೆ ಹ್ಯಾಪಿ ಆಗಿರಿ ಆ್ಯಂಡ್ ಹೆಲ್ದಿ ಆಗಿರಿ.
ಅಲ್ಲಿ ಹಾಕ್ತೀನಿ.
ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಉದ್ಘಾಟನೆಯ ಪಿಕ್ಚರ್ನೊಂದಿಗೆ. ಅಲ್ಲಿವರೆಗೂ ಬಾಯ್.